ಸರ್ಪ ಆದಿರ ಆ ಸರ್ಪ ಗಜಾನನಂ ಭೂತಗಣಾತಿ ಸೇವಿತಂ ನಿಮಿತ್ತ ಶಂಭೋ ಫಲಸಾರಭಕ್ಷಿತಂ ಉಮಾಶ್ರಿತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದಮಂಕಜಂ. ಆರ್ದ್ರ ಎಲೇರ್ದ್ರ ಏಳು ಏಳಪ್ಪಾರ್ದ್ರ ಏಳು ಏಳಪ್ಪಾರ್ದ್ರ ಎದ್ದು ಬಾರಪ್ಪಾರ್ದ್ರ ನಿನ್ನ ತ್ರಿಪಿಟವಾದ ಗದ್ದಿಗೆಯನ್ನು ಬಿಟ್ಟು ಮಧ್ವಾಣೆಯಂತೆ ಮಧ್ವಾಣೆಯಂತೆ ಝಣ ಝಣರಣತ ಎದ್ದು ಬಾರಪ್ಪಾರ್ದ್ರ ಆರ್ದ್ರ. ಏ ಶಂಭೋ, ಶ್ರೀ ನಮ್ಮ ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಕಾಸೆ, ವಿಷ್ಣು ಕಾಸೆ, ಬ್ರಹ್ಮ ಕಾಸೆ, ಸಾವಿರ ಶಿರಸ್ಸು, ಮೂರು ಸಾವಿರ ಕಣ್ಣು, ಎರಡು ಸಾವಿರ ಭುಜ, ಜುಂಜುವೇಕ ಜುಂಜುವೇಕ, ಮುಂಗಲಿ ಜಟ, ಉರಲು ಶಡಕಿನ ಹಗ್ಗ, ಗಜದಾಂಡ, ಗಜಾಂಕುಶ, ಚಪ್ಪಗೊಡನೆ ಚಪ್ಪಗೊಡನೆ ಚಣ್ಣ ವೀರಭದ್ರ ಬತ್ತಿ ಸಾಯ್ದು ಹಿಡಿದುಕೊಂಡು ಕರಗಸದ ಬಾಣ ಕರಗಸದ ಬಾಣ, ಕುಂಜರದ ಬಾಕ, ಜುಂಜು ವೇರಿಗಣ್ಣು, ಬಿಲ್ಲುದರಣ ಹೆಗ್ಗಾಳೆ, ಪೆಡಿಯೋ ಗಂಡುಗತ್ತರೆ ಪೆಡಿಯೋ ಗಂಡುಗತ್ತರೆ, ಕೈಯಂ ಕಠಾರೆ, ಈಟೆ ರಣಚೂರೆ, ರೌದ್ರಾಕಾರದಿಂದ ರೌದ್ರಾಕಾರದಿಂದ ಓಂಕರಿಸುತ್ತ ಶಂಭೋ ಓಂಕರಿಸುತ್ತ ಕೊಲೆಲೆಲೆಲೆಲೆ ಹರಿದು ಹೋಮಕ್ಕೆ ಬಂದು ವಿಷ್ಣುವೇ ಮೊದಲಾದ ದೇವತೆಗಳ ಶರಣು ಅಗ್ನಿಗೆ ಆಹುತಿ ಕೊಟ್ಟು ಸರಸ್ವತಿ ಮುಗಣೆ ಕೊಯ್ದು ಅಗ್ನಿಯ ನಾಲಿಗೆ ಮರಿದು ಸಪ್ತಭಾಗ ಮಾಡಿ ಅರವತ್ತಾರು ಕೋಟಿ ರಾಕ್ಷಸರನ್ನು ಅರವತ್ತಾರು ಕೋಟಿ ರಾಕ್ಷಸರನ್ನು ಕೆಂಡಗಣ್ಣಿಂದ ಸುಟ್ಟು ಕೆಂಡದ ಓಕಳಿನ ಆಡುತ್ತಾ ಬರ್ತಿರು. ಹೇ ಶಂಭೋ, ಕೆಂಡದ ಓಕಳಿನ ಆಡುತ್ತಾ ಬರ್ತಿರು. ಆಗ ದಕ್ಷ ಬ್ರಹ್ಮಣ ಸತಿಯಾದಂತಹ ಪ್ರಸೂತಾದೇವಿಯು ಬಂದು ಶ್ರೀ ನಮ್ಮ ವೀರಭದ್ರ ದೇವರ ಪಾದಕ್ಕೆಗೆ ವೀರಯ್ಯ ವೀರಯ್ಯ ಎಣ್ಣಯ್ಯ ಎನ್ನ ಮಾಂಗಲ್ಯವನ್ನು ಕಾಯಯ್ಯ, ನನಗೆ ಪತಿ ಭಿಕ್ಷೆಯನ್ನು ನೀಡಯ್ಯ ಎಂದು ಬೇಡ್ಕೊಳ್ಳು.
ಆರ್ದ್ರ ಏ ಶಂಭೋ, ಆಗ ನಮ್ಮ ಶ್ರೀ ವೀರಭದ್ರ ದೇವರಿಗೆ ಆಕೆಯ ಮೇಲೆ ಅಂತಃಕರಣ ಹುಟ್ಟಿ ಆಕೆಯ ಪತಿಯ ಹರಿದ ತಲೆಗೆ ಕುರಿತ ಬಿಟ್ಟು ಪ್ರಾಣವನ್ನು ಕೊಟ್ಟನು. ಆರ್ದ್ರ ಏ ಶಂಭೋ, ಇದನ್ನು ನಮ್ಮ ಕೈಲಾಸವಾಸಿಯಾದ ಶ್ರೀ ಶಂಕರನು ಕಂಡು ಎತ್ತಿಕೊಂಡು ಮುದ್ದಾಡಿ ರತ್ನ ಕೆಚ್ಚಿದ ಸಿಂಹಾಸನಕ್ಕೆ ಮುಹೂರ್ತ ಮಾಡಿಸಿದರು. ಆರ್ದ್ರ ಏ ಶಂಭೋ, ಆಗ ಪಾರ್ವತಾದೇವಿಯು ಮುತ್ತಿನ ಸಾಸಿವೆ ಮಿಟ್ಟು ರತ್ನದ ನಿವಾಳೆ ತೆಗೆದಳು. ಏ ಶಂಭೋ, ಆಗ ಪ್ರಥಮ ಗಣಗಳು ನಾರಸಿಂಹನ ಶಿರೋ ಕೀರ್ತಿ ಮುಖವೆಂದು ಕಾಸಿಯಂ ಕಟ್ಟಿ ನಾಟ್ಯವಾಡಪ್ಪ ರುದ್ರ ಎಂದು. ಆರ್ದ್ರ ಏ ಶಂಭೋ, ಆಗ ನಮ್ಮ ಶ್ರೀ ವೀರಭದ್ರ ದೇವರು ಕಾಸಿ ಪೀತಾಂಬರೊಟ್ಟು ಕೊರಳಲ್ಲಿ ರುದ್ರಾಕ್ಷ ಧರಿಸಿ ಅಡಿಗಡಿಗೆ ಅಡಿಗಡಿಗೆ ತನ್ನ ಭಕ್ತರಿಗೆ ಗುಗ್ಗಳ ಪವಾಡಂಗೈಯುತ್ತ ರುದ್ರ ನಾಟ್ಯವನ್ನು ಆಡುತ್ತಾ ಬರ್ತಿದ್ದಾನೆ. ಯಾ ಕಡೆ ಕಡೆ ಅಂತ.